ಹೊರಗಡೆ ಸುತ್ತಾ ಇದ್ದೆ, 3 times 4 times 5 times ಚೆನ್ನಾಗಿ ತಿಂತಾ ಇದ್ದೆ. ಇನ್ಕ್ರೀಸ್ ಆಗೇ ಆಗಿತ್ತು. ಶಬರಿಮಲೆಗೆ ಹೊರಟೆ, ಬೆಟ್ಟ ಹತ್ತಕ್ಕಾಗಲಿಲ್ಲ, ತುಂಬ ಕಷ್ಟ ಆಯಿತು. ಅವಾಗ ಅನ್ನಿಸ್ತು ನಾವು ವೇಟ್ ರಿಡಕ್ಷನ್ ಆಗಬೇಕು. ಅಲ್ಲಿವರೆಗೂ ಆ ನೀಡ್ ಇರಲಿಲ್ಲ. ನಾರ್ಮಲ್ ನಡೆಯೋದು, ನಾರ್ಮಲ್ ಫ್ಲೆಕ್ಸಿಬಿಲಿಟಿ ಎಲ್ಲ ಇತ್ತು, ಯೋಗ ಮಾಡ್ತಾ ಇದ್ದೆ, ಎಲ್ಲ ಉಂಟು. ಆದರೆ ಉಂಡಾಡಿ ಗುಂಡಂತರ ಯೋಗ ಮಾಡ್ತಾ ಇದ್ದೆ ಅಷ್ಟೆ. ಗೊತ್ತಾಗ್ಲಿಲ್ಲ ನನಗೆ.
ಓಕೆ
ಡ್ಯಾಮೇಜ್ ತುಂಬ ಆಗ್ತಾ ಬಂತು ನನಗೆ.
ಓಕೆ.
ಮಂಡಿ ಸವಿಯೋಕೆ ಶುರು ಆಯಿತು, ಮಂಡಿ ನೋವು, ಕರಕರ ಅನ್ನೋದು, ಎಲ್ಲ ಜಾಯಿಂಟ್ಸ್ಗಳು ಕರಕರ ಅನ್ನೋದು, ತುಂಬ ಭಾರ ಅನ್ನಿಸ್ತಾ ಇತ್ತು, ಎನರ್ಜೀಸ್ ಇರ್ತಾ ಇರಲಿಲ್ಲ, ಸುಸ್ತಾಗೋದು. ಜಿಮ್ಮಲ್ಲಿ 3 ಮಂತ್ಸಲ್ಲಿ 10 kg ಇಳಿಸ್ತೀನಿ ಅಂತಂದ್ರು. ನಂಗೆ 10 kg ಇಳಿಸ್ಬೇಕಾಗಿತ್ತು. ಸೊ ನನಗೆ ಅದ್ರ ಡ್ಯಾಮೇಜು ಗೊತ್ತಾಗ್ತಾ ಬಂತು. ಈ 3 ಮಂತ್ಸಲ್ಲಿ 10 kg ಇಳಿಸೋದು ಯಾಕೆ, ಹೆಂಗೆ ಗೊತ್ತಾಯ್ತು, ಹೆಂಗೆ ಇಳಿಸೋದು ಅಂತ. ಆದರೆ ಅದರ ಕನೆಕ್ಟೆಡ್ ಡ್ಯಾಮೇಜಸ್ ನಂಗೆ ತುಂಬ ಆಗ್ತಾ ಬಂತು.
ಡ್ಯಾಮೇಜಸ್ ಆಗುತ್ತೆ.
ಡೆಫಿನೆಟ್ಲಿ ಆಗುತ್ತೆ. So any crash course is not safe.
But ಈ ತರ ಇವಾಗ ನೀವೇನೋ ಹಿಂಗೆ ಹೇಳ್ಬಿಟ್ರಿ, ಎಷ್ಟೊಂದ್ ಜನ ನ್ಯೂಟ್ರಿಷನಿಸ್ಟ್, ಫುಡ್ ಎಕ್ಸ್ಪರ್ಟ್ಸ್ ಇದನ್ನೇ ಮಾಡ್ತಾರೆ.
ಅವರು ಇದನ್ನೇ ಮಾಡ್ಬೋದು, ನಾ ಹೇಳಿದ್ದನ್ನೇ ಮಾಡ್ಬೋದು. ನನ್ನ ಎಕ್ಸ್ಪೀರಿಯನ್ಸ್, ನಾನು ಹಳೆ ರೋಗಿ. ಮೊದಲನೇ ಎಫರ್ಟಿಗೆ ಒಂದು 15-20 ದಿನದಲ್ಲೇ 3 ರಿಂದ 5 kg ಇಳಿದೋಗುತ್ತೆ, ನ್ಯಾಚುರಲ್ ಅದು.
ನಮಸ್ಕಾರ, welcome to GSS Maadhyama, ಕನ್ನಡದ best health and wellness channel. ಆರೋಗ್ಯ ಅಂತ ಬಂದಾಗ ಮೋಸ್ಟ್ ಎಕ್ಸ್ಪೆರಿಮೆಂಟೆಡ್ ಕಾನ್ಸೆಪ್ಟ್ ಒಂದಿದೆ, ಅದು ವೆಯ್ಟ್ ರಿಡಕ್ಷನ್ ಅಥವಾ ವೆಯ್ಟ್ ಲಾಸ್ ಅಂತ ಹೇಳ್ತೀವಿ. ತುಂಬಾನೇ ಓನ್ ಆಗಿ ಎಕ್ಸ್ಪೆರಿಮೆಂಟ್ ಮಾಡಿರ್ತಾರೆ, ಕೆಲವು ಸಜೆಷನ್ಸ್ ತಗೊಂಡಿರ್ತಾರೆ, ಕೆಲವು ಎಕ್ಸ್ಪರ್ಟ್ಸ್ ಹೆಲ್ಪ್ ತಗೊಂಡಿರ್ತಾರೆ. ಅದರಲ್ಲಿ ಒಂದ್ ಸ್ವಲ್ಪ ಡೇಂಜರ್ ಅನ್ನಿಸಬಹುದಾದ್ದು ಅಥವಾ ಆಗುತ್ತೋ ಇಲ್ವೋ ಅಂತ ಭಯ ಹುಟ್ಟಿಸುವಂಥದ್ದು ಅಂದ್ರೆ ಈ ಕ್ರ್ಯಾಶ್ ಕೋರ್ಸ್ ತರ ಒಂದಷ್ಟು ಬರುತ್ತೆ, ಇಷ್ಟೇ ದಿವಸದಲ್ಲಿ ಇಷ್ಟೊಂದು ವೆಯ್ಟ್ ಕಮ್ಮಿ ಮಾಡ್ಬಿಡಿ ಅಂತ ಹೇಳಿ. So anything and everything around ಈ ವೆಯ್ಟ್ ಲಾಸ್, ಅದರಲ್ಲೂ ಕ್ರ್ಯಾಶ್ ಕೋರ್ಸಸ್ ವೆಯ್ಟ್ ಲಾಸ್ ಇರುತ್ತಲ್ಲ, ಅದ್ರ ಬಗ್ಗೆ ಇವತ್ತು ಹೆಚ್ಚಿನ ಕ್ಲಾರಿಟಿ ತಗೊಳ್ಳೋಣ from none other than Yogatma Srihari sir. ನಮಸ್ತೆ.
ನಮಸ್ತೆ.
ನೀವು ಯೋಗ ಎಕ್ಸ್ಪರ್ಟ್ ಇದ್ದೀರಿ, ವೆಲ್ನೆಸ್ ಎಕ್ಸ್ಪರ್ಟ್ ಇದ್ದೀರಿ, ಮೆಂಟಲ್ ವೆಲ್ನೆಸ್ ಎಕ್ಸ್ಪರ್ಟ್ ಇದ್ದೀರಿ. So I want to explore more from you. Weight loss ಅಂತ ಬಂದಾಗ ನಿಮ್ಮ ಪರ್ಸನಲ್ ಜರ್ನಿ ಅಂತ ನೋಡಿದಾಗ ನಾನೊಂದಷ್ಟು ಹಳೆ ಫೋಟೋಸ್ ನೋಡಿದೀವಿ, ಅದರಲ್ಲಿ ನೀವು ಫುಲ್ ಗುಂಡು ಗುಂಡು ಇದೆ. ಈಗ ಒಂದು ಅಂದ್ರೆ ಹೆಲ್ದಿ ಫಿಸಿಕ್ ನ ಮೇಂಟೈನ್ ಮಾಡೋದಕ್ಕೆ you must have had a long journey ಅಂತ ಅನ್ಕೊಳ್ತೀನಿ. ಆನ್ that note, ಈ ವೆಯ್ಟ್ ಲಾಸ್ ಅಥವಾ ವೆಯ್ಟ್ ರಿಡಕ್ಷನ್ ಅಂತ ಬಂದಾಗ ಸರಿ ತಪ್ಪುಗಳು ಏನ್ ಮಾಡ್ತಾ ಇದೀವಿ ಅಂತ ನಿಮ್ಮಿಂದ ತಿಳ್ಕೊಳ್ಬೇಕು ಅಂತ.
ನನ್ನ ಹಳೆ ಫೋಟೋ ಇದೆಯಲ್ಲ, 1995,
ಓಕೆ,
95 to 98 ಅಷ್ಟೊತ್ತಿಗೆ ನಾನು 120 kg ಇದ್ದೆ.
ಕಾಂಟ್ ಬಿಲೀವ್ ಆಕ್ಚುಲ್ ಆಗಿ.
ಚೆನ್ನಾಗಿ ತಿಂತಾ ಇದ್ದೆ, ಹೊರಗಡೆ ಸುತ್ತಾ ಇದ್ದೆ, 3 times 4 times 5 times ಚೆನ್ನಾಗಿ ತಿಂತಾ ಇದ್ದೆ. ಸೊ ವೆಯ್ಟ್ ಇನ್ಕ್ರೀಸ್ ಆಗೇ ಆಗಿತ್ತು.
ಹ್ಮ್
ಶಬರಿಮಲೆಗೆ ಹೊರಟೆ, ಬೆಟ್ಟ ಹತ್ತಕ್ಕಾಗ್ಲಿಲ್ಲ, ತುಂಬಾ ಕಷ್ಟ ಆಯ್ತು.
ಹ್ಮ್
ಅವಾಗ ಅನ್ನಿಸ್ತು ನಾ ವೆಯ್ಟ್ ರಿಡಕ್ಷನ್ ಆಗ್ಬೇಕು. ಅಲ್ಲಿವರೆಗೂ ಆ ನೀಡ್ ಇರ್ಲಿಲ್ಲ. ನಾರ್ಮಲ್ ನಡೆಯೋದು, ನಾರ್ಮಲ್ ಫ್ಲೆಕ್ಸಿಬಿಲಿಟಿ ಎಲ್ಲ ಇತ್ತು, ಯೋಗ ಮಾಡ್ತಾ ಇದ್ದೆ, ಎಲ್ಲ ಉಂಟು.
ಹ್ಮ್ ಹ್ಮ್
ಆದ್ರೆ ಉಂಡಾಡಿ ಗುಂಡಂತರ ಯೋಗ ಮಾಡ್ತಾ ಇದ್ದೆ ಅಷ್ಟೆ, ತುಂಬಾ ಬೆಂಡಿಂಗ್ಸ್ ಎಲ್ಲ ಆಗ್ತಾ ಇರ್ಲಿಲ್ಲ.
ಓಕೆ. ಹ್ಮ್ ಹ್ಮ್
ಅವಾಗ ನಂಗೆ ಅವೇರ್ನೆಸ್ ಬಂತು.
ಹ್ಮ್
ಸೊ ಈಗ ಯಾರಿಗಾದ್ರೂ ವೆಯ್ಟ್ ರಿಡಕ್ಷನ್ ಅಂದ್ರೆ ಮೊದಲನೇದು ಅವರಿಗೆ ಅವೇರ್ನೆಸ್ ಬರ್ಬೇಕು.
ಓಕೆ.
ನನ್ನ ವೆಯ್ಟ್ ಜಾಸ್ತಿ ಇದೆ, ಈ ವೆಯ್ಟ್ ಜಾಸ್ತಿ ಇರೋದ್ರಿಂದ ಮಂಡಿಗಳಲ್ಲಿ, ಪಾದಗಳಲ್ಲಿ ಸುಸ್ತಾಗ್ತಾ ಇದೆ, ನೋವು ಆಗ್ತಾ ಇದೆ, ಅಲ್ಲೆಲ್ಲೋ ಪೇಯ್ನ್ ಆಗ್ತಾ ಇದೆ, ಅದು ಅವೇರ್ನೆಸ್ ಬರ್ಬೇಕು.
ಹ್ಮ್ ಓಕೆ.
ಸೊ ನಂಗೆ ಅವೇರ್ನೆಸ್ ಬಂತು.
ಹ್ಮ್
ನನಗೆ ಗೊತ್ತಿದ್ದಂಥ ಸಬ್ಜೆಕ್ಟ್ ಯೋಗ. ಯೋಗಕ್ಕೆ ಹೋಗ್ಬೇಕಾದ್ರೆ ವಾಕಿಂಗ್ ಮಾಡ್ಕೊಂಡು ಹೋಗುವೆ. 2 ಕಿಲೋಮೀಟರ್ ವಾಕಿಂಗ್ ಆಗೋದು, ಬರುವಾಗ 2 ಕಿಲೋಮೀಟರ್ ವಾಕಿಂಗ್ ಆಗೋದು. ಸೊ ವಾಕಿಂಗ್ ಪ್ಲಸ್ ಯೋಗ ಎರಡೂ ಆಗ್ತಾ ಇತ್ತು.
ವಾಕಿಂಗ್. ಹ್ಮ್
ಸೊ ನನಗೆ ಹ್ಯಾಪಜಾರ್ಡ್ಲಿ ಇಳಿಸ್ಕೋತಾ ಬಂದೆ.
ಹ್ಮ್
ಅಂದ್ರೆ 3-4 kg ಇಳಿಸ್ಬಿಡೋದು, ಉಪವಾಸ ಮಾಡಿಬಿಡೋದು, ಅದೆಲ್ಲ ನನಗೆ ನೆಗೆಟಿವ್ ಎಫೆಕ್ಟ್ಸ್ ಕೊಡೋಕೆ ಶುರು ಆಯ್ತು.
ಹ್ಮ್ ಓಕೆ.
1.5 ದಿನ 2 ದಿನ ಉಪವಾಸ ಮಾಡೋದು, ಇದ್ದಕ್ಕಿದ್ದಂಗೆ ಊಟ ನಿಲ್ಲಿಸ್ಬಿಡೋದು, ಇನ್ನೇನೋ ಟ್ರೈ ಮಾಡೋದು, ಕಡಲೆಪುರಿ ಟ್ರೈ ಮಾಡೋದು.
ಹ್ಮ್ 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 ಹ್ಮ್
ಅದು ನನ್ನ ತಲೆನಲ್ಲಿ ಅದು ಲೈಟ್ ವೈಟ್ ಅಂತ
ಓಕೆ, ಸೊ ನೀವು ಲೈಟ್ ವೇಟ್ ಆಗ್ಬಿಡ್ತೀರಾ ತಿಂದು ಅಂತ.
ಅಂದ್ಕೊಂಡೆ.
ಓಕೆ.
ಯಾರೊಬ್ರು ಹೇಳಿದ್ರು ಎಣ್ಣೆಲಿ ಕರೆದಿರೋ ಪದಾರ್ಥಗಳೆಲ್ಲ ವಡೆ ಕೂಡ ತುಂಬಾ ಲೈಟ್ ವೈಟ್.
<laughs> ಹ್ಮ್ ಓಕೆ.
ಸೊ ಗೊತ್ತಾಗ್ಲಿಲ್ಲ ನಂಗೆ. ಡ್ಯಾಮೇಜ್ ತುಂಬಾ ಆಗ್ತಾ ಬಂತು ನಂಗೆ.
ಓಕೆ.
ಮಂಡಿ ಸವಿಯೋಕ್ ಶುರು ಆಯ್ತು, ಮಂಡಿ ನೋವು, ಕರಕರ ಅನ್ನೋದು, ಎಲ್ಲ ಜಾಯಿಂಟ್ಸ್ಗಳು ಕರಕರ ಅನ್ನೋದು, ತುಂಬಾ ಭಾರ ಅನ್ನಿಸ್ತಾ ಇತ್ತು, ಎನರ್ಜೀಸ್ ಇರ್ತಾ ಇರ್ಲಿಲ್ಲ, ಸುಸ್ತಾಗೋದು, ನಿದ್ದೆ ಬರೋದು, ತುಂಬಾ ನಿದ್ದೆ ಬರೋದು.
ಹ್ಮ್ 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 ಹ್ಮ್
ಆ ವೆಯ್ಟ್ ತಡಿಬೇಕು. ಸೊ ಮೀಟಿಂಗ್ಸ್ ಕರೆಕ್ಟಾಗಿ ಅಟೆಂಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಫಾಸ್ಟ್ನೆಸ್ ಇರ್ತಾ ಇರಲಿಲ್ಲ, ಒಂದು ಲೆಥಾರ್ಜಿಕ್ ಇರ್ತಿತ್ತು. ಇದು ನಾನೇ
ನಾನು ಅದೇ ಅನ್ಕೋತೀನಿ, ನೀವು ಈ ಫೇಸಲ್ಲಿ ಇದ್ರಾ ಅಂತ ಅನಿಸ್ತಾ ಇದೆ.
ಎಲ್ಲರಿಗೂ ತಿನ್ನುವಂತಹ ಫೇಸ್ ಅದು.
ಹ್ಮ್ ಹ್ಮ್
ಹೆಂಗ್ ವಯಸ್ಸು 30 ವರ್ಷದ ಮುಂಚೆ ಅಂದ್ರೆ ನಂಗೆ ಅವಾಗ ಒಂದು 29 ವರ್ಷ, 25ರಿಂದ 28 ವರ್ಷ, 29 ವರ್ಷ.
ಹ್ಮ್
ಸೊ ಆ ಟೈಮಲ್ಲಿ ನಂದಿದ್ದೆಲ್ಲ ಉಂಟು. ಆವಾಗ ಒಂದ್ ಕಡೆ ಜಿಮ್ಮಿಗೆ ಸೇರ್ಕೊಂಡೆ.
ಹ್ಮ್
ಜಿಮ್ಮಲ್ಲಿ 3 ಮಂತ್ಸಲ್ಲಿ 10 kg ಇಳಿಸ್ತೀನಿ ಅಂತಂದ್ರು. ನಂಗೆ 10 kg ಇಳಿಸ್ಬೇಕಾಗಿತ್ತು. ಸೊ ನಂಗೆ ಅದು ಡ್ಯಾಮೇಜು ಗೊತ್ತಾಗ್ತಾ ಬಂತು. ಈ 3 ಮಂತ್ಸಲ್ಲಿ 10 kg ಇಳಿಸೋದು ಯಾಕೆ, ಹೆಂಗೆ ಗೊತ್ತಾಯ್ತು ಹೆಂಗೆ ಇಳಿಸೋದು ಅಂತ. ಆದ್ರೆ ಅದರ ಕನೆಕ್ಟೆಡ್ ಡ್ಯಾಮೇಜಸ್ ನಂಗೆ ತುಂಬಾ ಆಗ್ತಾ ಬಂತು.
ಡ್ಯಾಮೇಜಸ್ ಆಗತ್ತಾ ಅದರಲ್ಲಿ?
ಡೆಫಿನೆಟ್ಲಿ ಆಗುತ್ತೆ.
ಓಕೆ.
ಅಂದ್ರೆ ಆ ಕ್ರ್ಯಾಶ್ ಅಲ್ಲಿ ಇಳಿಬಾರ್ದು ಅಂತಷ್ಟೆ.
ಹ್ಮ್
ಈಗ ವೆಯ್ಟ್ ಜಾಸ್ತಿ ಆಗಿದ್ರೆ over a period of 10 years ಆಗಿರುತ್ತೆ, ಚೂರ್ ಚೂರೇ ಚೂರ್ ಚೂರೇ ಜಾಸ್ತಿ ಆಗಿರುತ್ತೆ, ಪ್ರತಿ ವರ್ಷನೂ ಜಾಸ್ತಿ ಆಗಿರುತ್ತೆ.
ಹ್ಮ್ ಹ್ಮ್
ಹಾಗೆ ಪ್ರತಿ ವರ್ಷನೂ ಕಡಿಮೆ ಮಾಡಬೇಕು ಅಂತ ನಂಗೆ ಇದೆಲ್ಲ ಆದ್ಮೇಲೆ ಮತ್ತೆ ಯೋಗಕ್ಕೆ ಬಂದೆ.
ಓಕೆ, ನೀವ <laughs>
ಹಳೆ ಹೆಂಡತಿ ಪಾದವೇ ಗತಿ ಅಥವಾ ಹಳೆ ಗಂಡನ ಪಾದವೇ ಗತಿ.
ಓಕೆ, ಅಂದ್ರೆ ಆ ಕ್ರಾಶ್ ಕೋರ್ಸ್ ಅಂತ ಏನ್ ನೀವು ಜಿಮ್ಗೆ ಸೇರ್ಕೊಂಡ್ರಲ್ಲ, ಅವಾಗ ನಿಮ್ಗೆ ಅದರದ್ದು ಅಡ್ವರ್ಸ್ ಎಫೆಕ್ಟ್ ಆಗಿತ್ತು.
ಹೌದು,
ಓಕೆ.
ಅಂದ್ರೆ ಇದ್ದಕ್ಕಿದ್ದಂಗೆ ವೆಯ್ಟ್ ಲಾಸ್ ಆಗ್ಬಿಟ್ರೆ ಮತ್ತೆ ಎನರ್ಜೀಸ್ ಇರಲ್ಲ. ಕಾಣೋಕೆ ನಾವು ಒಂದ್ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣ್ತೀವಿ, ಓ ವೆಯ್ಟ್ ಇಳಿದು ಬಿಡ್ತು, ಅದೊಂದು ಇನ್ಸ್ಪಿರೇಷನ್, ಎಂತೂಸಿಯಾಸಮ್ ಬಂದ್ಬಿಡುತ್ತೆ. ಅದ್ರ ಒಳಗಡೆ ನನ್ನ ಬಾಡಿ ಮಾಸ್ ಇರುತ್ತೆ. ಇದ್ದಕ್ಕಿದ್ದಂಗೆ ಇಳಿದ್ರೆ ಚರ್ಮಗಳೆಲ್ಲ ಶ್ರಿಂಕ್ ಆಗುತ್ತೆ.
ಓಕೆ.
ಆ ಶ್ರಿಂಕ್ ಆಗ್ಬಾರ್ದು. ಆ ಥರ ಕ್ರ್ಯಾಶ್ ಕೋರ್ಸ್ ಯಾರಿಗೆ ಕೊಡ್ತಾರೆ ಅಂತಂದ್ರೆ ತುಂಬಾ ಓವರ್ ವೆಯ್ಟ್, 180 190 kg ಇರ್ತಾರೆ ಅಂಥವ್ರಿಗೆ ಕೆಲವು ಕ್ರ್ಯಾಶ್ ಕೋರ್ಸಸ್ ಕೊಡ್ತಾರೆ. So any crash course is not safe.
Okay. But ಈ ತರ ಇವಾಗ ನೀವೇನೋ ಹಿಂಗೆ ಹೇಳ್ಬಿಟ್ರಿ, ಎಷ್ಟೊಂದ್ ಜನ ನ್ಯೂಟ್ರಿಷನಿಸ್ಟ್, ಫುಡ್ ಎಕ್ಸ್ಪರ್ಟ್ಸ್ ಇದನ್ನೇ ಮಾಡ್ತಾರೆ.
ಅವರು ಇದನ್ನೇ ಮಾಡ್ಬೋದು, ನಾ ಹೇಳಿದ್ದನ್ನೇ ಮಾಡ್ಬೋದು. ನನ್ನ ಎಕ್ಸ್ಪೀರಿಯನ್ಸ್, ನಾನು ಹಳೆ ರೋಗಿ, ಸೊ ಮೋರ್ Experienced.
Okay. Efficient. Okay.
ಹೊಸ ಡಾಕ್ಟ್ರು ಹಳೆ ರೋಗಿ ಅಂತ ಕಾನ್ಸೆಪ್ಟ್ ಇದೆ, ನಾನು ಹಳೆ ರೋಗಿ ಅಷ್ಟೆ.
Right. ಓಕೆ.
ಸೊ ನಾನು ಕಂಡುಹಿಡ್ಕೊಂಡಂಥದ್ದು ಅವಾಗ
ಕರೆಕ್ಷನ್ಸ್ ಹೇಳಿ.
ಸ್ಲೋ ಆಗಿ ಇಳಿಬೇಕು ಅಂತ ಅನ್ನಿಸ್ತು ನನಗೆ. ಯಾವಾಗ ಈ ತೊಂದರೆಗಳೆಲ್ಲ ಆಯ್ತು, ಆರಾಮದಲ್ಲಿ ಇಳಿಬೇಕು ಅಂತ. ಸೊ ನನ್ನ ಫಸ್ಟ್ ಇನ್ವೆಸ್ಟ್ಮೆಂಟ್ ಒಂದು ವೇಯಿಂಗ್ ಮಿಷಿನ್. ಎಲ್ಲರ ಮನೆಯಲ್ಲಿ ಅವ್ರು ಫಿಟ್ ಇದ್ದಾರೋ ಫಿಟ್ ಇಲ್ವೋ, ಒಂದು ಇನ್ವೆಸ್ಟ್ಮೆಂಟ್ 1000 ರೂಪಾಯಿಂದ ಹಿಡಿದು ಒಂದು 5-6 ಸಾವಿರ ರೂಪಾಯಿವರೆಗೂ ಆಗತ್ತೆ. ಎಕ್ಸಾಕ್ಟ್ ಸಿಗುತ್ತೆ ನಿಮ್ಗೆ ವೇಯಿಂಗ್ ಮಿಷಿನ್. ಎಕ್ಸಾಕ್ಟ್ 100 ಗ್ರಾಮ್ಸ್ ಸಿಗುತ್ತೆ. That is your first investment.
Okay.
ಮೊದಲನೇದು ಅವೇರ್ನೆಸ್ ಇರಬೇಕು, ಎರಡನೇದು ಇನ್ವೆಸ್ಟ್ಮೆಂಟ್ ಮಾಡಬೇಕು. ಏನು, ಒಂದು ವೇಯಿಂಗ್ ಮಿಷಿನ್ Investment ಮಾಡಬೇಕು.
Weighing machine.
ಆ ವೇಯಿಂಗ್ ಮಿಷಿನ್ ಅಲ್ಲಿ ನೀವು ಪರ್ಟಿಕ್ಯುಲರ್ ಕ್ಲೋತಿಂಗ್, ಈಗ ಟ್ರ್ಯಾಕ್ ಪ್ಯಾಂಟು ಟಿ ಶರ್ಟ್ ಹಾಕಿದ್ರೆ ಅದರಲ್ಲೇ ಪ್ರತಿನಿತ್ಯ ನೋಡ್ಬೇಕು. ಸೊ ಒಂದಿನ ಜೀನ್ಸ್ ಪ್ಯಾಂಟ್ ಹಾಕೊಂಡು ನೋಡೋದು, ಇನ್ನೊಂದಿನ ಜರ್ಕಿನ್ ಹಾಕೊಂಡು ನೋಡೋದು ಆಗಲ್ಲ. ಸೊ ಅವಾಗ ವೆಯ್ಟ್ ಡಿಫರ್ ಆಗೇ ಆಗತ್ತೆ.
Right.
So ನಿಮಗೆ ಗೊತ್ತಾಗಲ್ಲ. ಸೊ ನಾನೊಂದು ಪ್ಯಾಟರ್ನ್ ಮಾಡ್ಕೊಂಡೆ, ಚಾರ್ಟ್ ಮಾಡ್ಕೊಂಡೆ. ಆ ಚಾರ್ಟ್ ಅಲ್ಲಿ ಡೇಟ್ ಹಾಕೊಳ್ಳೋದು, ಬೆಳಿಗ್ಗೆ ಒಂದ್ಸಲ ನೋಡೋದು ಎದ್ದ ತಕ್ಷಣ, ಸಂಜೆ ಮಲ್ಗೋಕ್ ಮುಂಚೆ ಒಂದ್ಸಲ ನೋಡೋದು, ಚಾರ್ಟ್ ಹಾಕೋತಾ ಬಂದೆ. ಈಗ ನೈಟ್ ಮಲಗ್ತೀವಲ್ಲ, ಮತ್ತೆ ಬೆಳಿಗ್ಗೆ ಏಳೋ ಅಷ್ಟರೊಳಗೆ ಆವರೇಜ್ ಉಸಿರಾಟದಲ್ಲಿ 300-400 ಗ್ರಾಮ್ ಇಳಿತಿರುತ್ತೆ. ಯಾರು ಬೇಕಾದ್ರೂ ಚೆಕ್ ಮಾಡ್ಕೋಬಹುದು.
ಓ.
ಇದು ಯಾರಿಗೂ ಗೊತ್ತಿಲ್ಲ ಈ ಸೀಕ್ರೆಟ್ಸ್.
ಹಾ.
ಒಳ್ಳೆ ನಿದ್ದೆ ಬಂತು ಅಂದ್ರೆ ಕನಿಷ್ಠ 300 ಗ್ರಾಮ್ ಇಳ್ತಿರುತ್ತೆ.
ಓಕೆ.
ಚೆಕ್ ಮಾಡ್ಬೋದು.
ಸರ್ಪ್ರೈಸಿಂಗ್.
ಇವತ್ತಿಂದ ನಿಮ್ಮ ಮನೇಲಿ ಚೆಕ್ ಮಾಡಿ, ಯಾರು ನೋಡ್ತಾ ಇದ್ದಾರೋ ಅವರೆಲ್ಲರೂ ಚೆಕ್ ಮಾಡಿ.
ಓಕೆ.
ರಾತ್ರಿ ವೆಯ್ಟ್ಗೋ ಬೆಳಗಿನ ವೆಯ್ಟ್, ಎಲ್ಲೂ ಓಡಾಡಿಲ್ಲ, ಏನೂ ಶ್ರಮ ಪಟ್ಟಿಲ್ಲ, ಏನಿಲ್ಲ ಅಷ್ಟೆ.
ಹೌದು.
ಸೊ ಪರ್ಸ್ಪಿರೇಷನ್ ಅಂದ್ರೆ ಉಸಿರಾಟದಲ್ಲಿ ಅದೆಲ್ಲ ಆಗತ್ತೆ.
ಓಕೆ.
ಸೊ ಮೂರನೇದು ಸಂಕಲ್ಪ ಆಗ್ಬೇಕು.
ಸಂಕಲ್ಪ.
ನಿಮ್ ಕೈಯಲ್ಲೂ ಇದೆ ಈ ದಾರ ಇದೆ ಅಲ್ವಾ, ಈ ದಾರ ಒಂದು ಸಂಕಲ್ಪದ ದಾರ ಆಗ್ಬೇಕು. ಅಂದ್ರೆ ಇದು ನೋಡಿದ್ರೆ, ಓ ಈ ದಾರ ಕಟ್ಕೊಂಡಿರೋದು ನಾನು ವೆಯ್ಟ್ ಇಳಿಸೋದಿಕ್ಕೆ ಅಂತ ಅನ್ನಿಸ್ಬೇಕು, ನೆನಪಿಸ್ಬೇಕು.
ನೆನಪಿಸ್ತಾ ಇರ್ಬೇಕದು.
ತುಂಬಾ ಈಗ ಬೆಂಗಳೂರು ಅಂತ ಊರುಗಳಲ್ಲಿ ಅವ್ರು ಬೆಳಿಗ್ಗೆ ಪಾಪ ಬೇಗ ಹೋಗ್ಬೇಕು, ಯಾಕಂದ್ರೆ travel time 2 hours 3 hours 3 hours travel time ಹಿಡಿದ್ಬಿಡುತ್ತೆ. ಅವ್ರಿಗೆ ಇದೆಲ್ಲ ತುಂಬಾ ಕಷ್ಟ. ಅಂದ್ರೆ ಸಿಸ್ಟಮ್ಯಾಟಿಕ್ ಆಗಿ ಮಾಡೋದು. ನಾವು ಮೈಸೂರಲ್ಲಿ ಇದ್ದೀವಿ, ತುಂಬಾ ರಿಲ್ಯಾಕ್ಸ್ಡ್ ಆಗಿದ್ದೀವಿ, ಆಫೀಸ್ 1 ಕಿಲೋಮೀಟರ್ ಅಲ್ಲಿದೆ. ನನ್ನ 10 ಗಂಟೆಗೆ ಬಿಟ್ಟರು 9:50ಕ್ಕೆ ಬಿಟ್ಟರು 10 ಗಂಟೆಗೆ ಆಫೀಸಲ್ಲಿ ಇರ್ತೀವಿ. ಸೊ ನಮಗೆ we can take that time.
ಹೌದು.
Housewives they can take that time. ತುಂಬಾ ಜನ ನೋಡಿದ್ದೀನಿ, ನನಗೆ ಬೆಳಿಗ್ಗೆ ಅಡಿಗೆ ಮಾಡಬೇಕು, ಮಕ್ಕಳಿಗೆ ಕಳಿಸ್ಬೇಕು, ಗಂಡನ್ ಕಳಿಸ್ಬೇಕು, ಅದಾದ್ಮೇಲೆ ನಂಗೆ ಟೈಮೇ ಇರೋದಿಲ್ಲ ಅಂತ ಹೇಳಿರ್ತಾರಲ್ಲ, ಅವರು 6 ಗಂಟೆಗೆ ಮಾಡಬೇಕು ಅಂತ ಏನಿಲ್ಲ, 8 ಗಂಟೆ 9 ಗಂಟೆಗೆ ಶುರು ಮಾಡೋದು.
ಹೌದು. ಇದೇ ಪ್ರಶ್ನೆನ ನಮ್ಗೆ ಮೆಡಿಟೇಷನ್ ಎಪಿಸೋಡ್ ಅಲ್ಲಿ ಕೂಡ ಒಬ್ರು ಲೇಡಿ ಕೇಳಿದ್ದಾರೆ.
ಕರೆಕ್ಟ್. ಇದರಲ್ಲಿ ಸಿಂಪ್ಲೆಸ್ಟ್ ಅಂತಂದ್ರೆ ಯೋಗ ಬರಲ್ಲ, ಜಿಮ್ಗೆ ಹೋಗೋಕೆ ಇಷ್ಟ ಇಲ್ಲ, ಅಥವಾ ಗೊತ್ತಿಲ್ಲ, ಅಥವಾ ದುಡ್ಡಿಲ್ಲ, ಇವರೆಲ್ಲರಿಗೂ ಸಿಂಪ್ಲೆಸ್ಟ್ ಅಂದ್ರೆ ವಾಕಿಂಗ್ ಮಾಡಿ. Easiest, simplest. ಈಗ ಸಂಕಲ್ಪ ಆಯ್ತು, ಒಂದು ಪ್ಲಾನ್ ಇಟ್ಕೊಳ್ಬೇಕು. ಎಂತ ಪ್ಲಾನು? ನಾನು ದಿನಕ್ಕೆ 50 ಗ್ರಾಮ್ ಇಳಿತೀನಿ ಅಂತ.
ಓಕೆ, ದಿನಕ್ಕೆ 50 ಗ್ರಾಮ್.
ಒಂದ್ ತಿಂಗಳಿಗೆ ಎಷ್ಟಾಯ್ತು? ಒಂದ್ ತಿಂಗಳಿಗೆ 1.5 kg ಆಯ್ತು. ಇಂಟು 12 ತಿಂಗಳು 18 kg. ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ ಅಲ್ವಾ?
ರೈಟ್.
Easiest way. ಈ ಯಾರು ಇದೆಲ್ಲ ಸ್ವಲ್ಪ ಕಾನ್ಶಿಯಸ್ ಆಗ್ತಾರೆ, ಮೊದಲನೇ 3-4 ದಿನಗಳು ಅವರ ವೆಯ್ಟ್ ರಿಡಕ್ಷನ್ ತುಂಬಾ ಬೇಗ ಆಗುತ್ತೆ.
ಓಕೆ.
ಮೆಜಾರಿಟಿ ವೆಯ್ಟ್ ಎಲ್ಲಿದೆ ಅಂತ ಹೇಳ್ತೀನಿ. ನಾವು ಊಟ ಮಾಡಿದೀವಲ್ವಾ, ಆ ಊಟ ಮಾಡಿರುವುದು ವೆಯ್ಟೇನೆ. ನಮ್ಮ ಸೌತ್ ಇಂಡಿಯನ್ ಊಟ ಅಂದ್ರೆ 1ರಿಂದ 1.5 kg ಇದೆ. ಅನ್ನ ಸಾಂಬಾರು, ಅನ್ನ ಮಜ್ಜಿಗೆನೋ ಮೊಸರು ತಿಂದಿರೋದನ್ನೇ 1.5 kg minimum ಇರುತ್ತೆ.
ಓಕೆ.
ಅದ್ರಲ್ಲಿ ವಾಟರ್ ಕಂಟೆಂಟ್ ಒಂದು 50% ತೆಗೆದಾಕಿದ್ರೆ 750 ಗ್ರಾಮ್ ಅಲ್ಲೇ ಉಳ್ಕೊಂಡಿರುತ್ತೆ.
ರೈಟ್.
ಆ ತರ ಸ್ಮಾಲ್ ಇಂಟೆಸ್ಟೈನ್ ಅಲ್ಲಿ ಇರುತ್ತೆ, ಲಾರ್ಜ್ ಇಂಟೆಸ್ಟೈನ್ ಅಲ್ಲಿ ಇರುತ್ತೆ, ಮೂರು ಭಾಗದಲ್ಲಿ ಇರುತ್ತೆ. Abdomen, small intestine, large intestine. ಅಂದ್ರೆ ಹೊಟ್ಟೆ ಅದು ಈಗ ತಿಂದಿರೋದು ಇನ್ನೊಂದು 3-4 ಗಂಟೆ ಇದ್ದೇ ಇದೆ, ಅದರ ವೆಯ್ಟ್ ಇದೆ. ಅದರ ಜೊತೆಗೆ ಸಣ್ಣ ಕರಳಲ್ಲಿದೆ, ಅಲ್ಲಿ ಅಬ್ಸಾರ್ಬ್ ಮಾಡ್ಕೊಳ್ಳುತ್ತೆ ಕಂಟೆಂಟ್ಸ್, ನಾವೇನ್ ತಿಂದಿದೀವಿ ಅದೆಲ್ಲ ಅದರಲ್ಲಿ ಅಬ್ಸಾರ್ಬ್ ಮಾಡ್ಕೊಂಡು ಅಬ್ಸಾರ್ಬ್ ಆಗಿರೋದು ವೆಯ್ಟೇನೆ, ಅಲ್ಲಿ ಆಗಿಲ್ದೇ ಇರೋದು ವೆಯ್ಟೇನೆ.
ಆಗಿಲ್ದೇ ಇರೋದು. Correct correct.
Last ಅಲ್ಲಿ ಅನ್ಎಲಿಮಿನೇಟೆಡ್ ಅಂದ್ರೆ ಲಾರ್ಜ್ ಇಂಟೆಸ್ಟೈನ್, ದೊಡ್ಡ ಕರಳಲ್ಲಿ ವೇಸ್ಟ್ ಪೂರ್ತ ಈ ಕಬ್ಬಿನ ಜಲ್ಲೆ ಇದೆಯಲ್ಲ, ಆ ಕಬ್ಬಿನ ಜಲ್ಲೆ ತರ ಎಲ್ಲ ತೆಗೆದ ಮೇಲೆ ಕೂಡ ನಾರುಗಳು ಅವೆಲ್ಲ ಅಲ್ಲೇ ಇದೆ. ಅಲ್ಲಿ ಆರೋಗ್ಯಕ್ಕೂ ಅಷ್ಟೇ ಮತ್ತೆ ವೆಯ್ಟ್ ರಿಡಕ್ಷನ್ಗೂ ಅಷ್ಟೇ ಅಪ್ರಾಕ್ಸಿಮೇಟ್ಲಿ 3 ಹೊತ್ತಿನ ಊಟ ವೇಸ್ಟ್ ಇರುತ್ತೆ ಅಲ್ಲಿ. ಸೊ ಇದು ಮೊದಲೇನೂ ಹೇಳಿದ್ದೀನಿ, ಇದು ನನ್ನ ಸ್ವಂತ ಅನುಭವ. ಸೊ ಹಾಗಾಗಿ ಎಷ್ಟು ವೆಯ್ಟ್ಸ್ ಆಗುತ್ತೆ, ಒಂದು ಅಬ್ಡಮನ್ ವೆಯ್ಟ್ ಅಂದ್ರೆ ತಿಂದಿರುವ ವೆಯ್ಟ್, ಒಂದು ಸಣ್ಣ ಕರಳಿನ ವೆಯ್ಟ್, ಇನ್ನೊಂದು 2 3 ದೊಡ್ಡ ಕರಳಿನ ವೆಯ್ಟ್ ಇರುತ್ತೆ. ಸೊ ಅಪ್ರಾಕ್ಸಿಮೇಟ್ಲಿ 3 ಕಿಲೋಮೀಟರ್ 3 kg ವೆಯ್ಟ್ ಇರುತ್ತೆ ಅಲ್ಲಿ.
ಅಪ್ರಾಕ್ಸಿಮೇಟ್ಲಿ ಒಂದು 2 ಕೆಜಿ ಅಷ್ಟು. ಕರೆಕ್ಟ್.
ಯಾವತ್ತಾದ್ರೂ ಒಂದು ದಿನ ಉಪವಾಸ ಮಾಡಿದ್ರೆ ಅಥವಾ ತಿನ್ನೋದ್ರಲ್ಲಿ ಒಂದು ಚೂರು ಕಡಿಮೆ ಮಾಡಿದ್ರೆ, ಒಂದು 10% ಕಡಿಮೆ ಮಾಡಿದ್ರೆ ಈ ಪಾಸ್ ಆಗ್ತಾ ಬರುತ್ತೆ.
ಕೊಡುವಿಕೆ ಕಡಿಮೆ ಮಾಡ್ಬೇಕು, ಹೋಗುವಿಕೆ ಜಾಸ್ತಿ ಮಾಡ್ಬೇಕು ಅಷ್ಟೇ. ಎಕ್ಸಿಟ್ ಜಾಸ್ತಿ ಆಗ್ಬೇಕು. ಎಕ್ಸಿಟ್ ಜಾಸ್ತಿ ಆಗ್ಬೇಕಾದ್ರೆ ಏನ್ ಮಾಡ್ಬೇಕು? ನೀರು ಕುಡಿಬೇಕು ಅಷ್ಟೇ.
ನೀರು ಫ್ಲಶ್ ಔಟ್ ಆಗುತ್ತೆ.
ಮತ್ತೆ ಶುಗರ್ಸ್ ಬೇಡ. ಶುಗರ್ ತಿಂದ್ರೆ, ಶುಗರು ಸ್ವೀಟು ಇಷ್ಟೇ ಇಷ್ಟಿದೆಯಲ್ಲ ತಿಂದ್ಬಿಡೋಣ ಅನ್ಸಿದ್ರೆ ವೆಯ್ಟ್ ರಿಡಕ್ಷನ್ ತುಂಬಾ ಲೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಶುಗರ್ ಕಲ್ಪ್ರಿಟ್ ಅಂದ್ರೆ ನಮ್ ವೆಯ್ಟ್ ರಿಡಕ್ಷನ್ ಆಗೋಕೆ ಬಿಡಲ್ಲ.
ಓಕೆ.
ಸೊ ಯಾರು ವೆಯ್ಟ್ ರಿಡಕ್ಷನ್ ಆಗ್ಬೇಕು ಅನ್ಕೋತಾರೆ, ಒಂದ್ ಪ್ಲಾನ್ ಇಟ್ಕೊಂಡು ಶುಗರ್ ಕಾಫಿನಲ್ಲಿದೆ, ಟೀನಲ್ಲಿದೆ, ಹಾಲಲ್ಲಿದೆ, ಬಾದಾಮಿ ಹಾಲಲ್ಲಿದೆ, ಮತ್ತೆ ನಾವು ತಿನ್ನೋದ್ರಲ್ಲಿದೆ, ಆ ರೆಗ್ಯುಲರ್ ಶುಗರ್ಸ್ ಇದೆಯಲ್ಲ ಕೊಡುವಂಥದ್ದು, ಅದನ್ನ ಸಾಧ್ಯ ಆದಷ್ಟು ಅಟ್ಲೀಸ್ಟ್ ಒಂದ್ ತಿಂಗಳು ಕಟ್ ಮಾಡಿದ್ರೆ ಸಾಕು, ವೆಯ್ಟ್ ರಿಡಕ್ಷನ್ ಆಗ್ತಾ ಬರುತ್ತೆ.
ಓಕೆ.
ಮೊದಲನೇ ಎಫರ್ಟ್ಗೆ ಒಂದು 15-20 ದಿನದಲ್ಲೇ 3ರಿಂದ 5 ಕೆಜಿ ಇಳಿದೋಗುತ್ತೆ, ನ್ಯಾಚುರಲ್ ಅದು.
ಓಕೆ.
ಈ ಪ್ರೋಸೆಸ್ ಕ್ಲೀನ್ ಆಗ್ತಾ ಬರುತ್ತೆ. ಅಬ್ಡಮಿನಲ್ ಪ್ರೋಸೆಸ್ ಕ್ಲೀನ್ ಆದಷ್ಟು ವೆಯ್ಟ್ ರಿಡಕ್ಷನ್ ಅಷ್ಟಾಯ್ತಾ. ಸೊ ಕೇರ್ಗಳು ಹೀಗೆ ತಗೋಬೋದಾ?
ಎಸ್. ರೈಟ್.
ಸೊ ಸಂಕಲ್ಪದ ದಾರ ಆಯ್ತು, ಐಡಿಯಾ ಬಂತು, ಪ್ಲಾನ್ ಹಾಕೊಂಡ್ವಿ, ಚಾರ್ಟ್ ಹಾಕೊಂಡ್ವಿ, ಒಂದ್ ವೆಯ್ಟ್ ಮಿಷಿನ್ ಇಟ್ಕೊಂಡ್ವಿ.
ಪ್ಲಾನ್ ಬಂತು.
ಸೊ ಇಷ್ಟ ಆಯ್ತು. ಕನ್ಸಿಸ್ಟೆನ್ಸಿ ಬರ್ಬೇಕು. ಕನ್ಸಿಸ್ಟೆನ್ಸಿ ಅಂದ್ರೆ ಇವತ್ತು ಮಾಡಿದೀವಿ, ಒಂದ್ ಸ್ವಲ್ಪ ಕಾಲ್ ನೋವು ಬಂತು, ನಾಳೆ ಮಾಡಲ್ಲ, ನಾಡಿದ್ ಮಾಡ್ತೀವಿ. ಸೊ ಈ ಕನ್ಸಿಸ್ಟೆನ್ಸಿ ಇದ್ದೇ ಇದ್ರೆ ವೆಯ್ಟ್ ರಿಡಕ್ಷನ್ ಆಗಲ್ಲ.
ರೈಟ್.